ಕ್ಲೋಸ್ ವ್ಯೂ ನೋಡ್ಬೋದು ಹೇಗಿದೆ ಅಂತ. ಎಲ್ಲ old vintage cars, Fiat brand, Fiat, and this is stop president. Ford brand ಅದು, 1946 Ford Perfection 9E93A, blue colour vintage vehicle. Morris Egret sizes. Entry fees ಮತ್ತೊಂದು ಸಲ ಹೇಳ್ತೀನಿ ನಿಮಗೆ, ಪರ್ ಹೆಡ್ 50 ರುಪೀಸ್ ಇರುತ್ತೆ. ಬಿಲೋ 12 ಇಯರ್ಸ್ಗೆ ಫ್ರೀ ಇರುತ್ತೆ, ಕಿಡ್ಸ್ ಚಿಲ್ಡ್ರನ್ಗೆ ಫ್ರೀ ಆಗಿರುತ್ತೆ. ಸೊ ಒನ್ ಡೇ ವ್ಯೂ ಮಾಡೋಕ್ಕೆ ಮತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಳ್ಳೆ ಪ್ಲೇಸ್. ಫ್ರೇಸರ್, ವಾವ್, ಇದು ಗ್ಲಾಸ್ ಫಿನಿಶ್ ಆಗಿದೆ, complete glass. 1947 Buick Series 50 Super 8. Opel Kadett. ನೋಡಿ, ಆ ಕಾಲದಲ್ಲಿ ಇದು ವೆಹಿಕಲ್ ಯೂಸ್ ಮಾಡಿದ್ದಾರೆ ಎತ್ಕೊಂಡೋಗಿ ಭುಜಕ್ಕೆ. ಅದಕ್ಕೆ ಇದು ಗೌರ್ಮೆಂಟ್ ಅದು. 1949. ಎಷ್ಟು ದೊಡ್ಡ ಕಾರಪ್ಪ ಇದು! ಒಂದು ಟ್ರ್ಯಾಕ್ಟರ್ಸ್ ದೊಡ್ಡದಾಗಿದೆ.